ನಮಸ್ತೆ, ನಾಗೇಶ್ ಅಂತ. ಊರು ಬಂದ್ಬಿಟ್ಟು ಯಲವಳ್ಳಿ ಗ್ರಾಮ, ಮತ್ತು ನಮ್ಮ ಹೋಬ್ಳಿ ವಿಜಯಪುರ ಹೋಬ್ಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಾವು ಸತತವಾಗಿ 4 ವರ್ಷಗಳಿಂದ ನಾವು ಫ್ಯಾಟ್ನಿಂಗ್ ಮಾಡ್ಕೊಂಡು ಬರ್ತಾ ಇದ್ವಿ. ಬ್ರೀಡಿಂಗು ಮರಿ ಇದೆ ನಮ್ಮ ಹತ್ರ. ಮತ್ತು ಏನಂತ ಹೇಳಿದ್ರೆ, ನಿಮಗೆ ನಮ್ಮ ಹತ್ರ ಕುರ್ಬಾನಿಗೆ ಅಂತ ನಾವು ಸ್ಪೆಷಲಾಗಿ ಬಕ್ರಿ ಸ್ಪೆಷಲ್ಗೋಸ್ಕರನೇ ಮರಿ ಸಾಕ್ತಾ ಇರ್ತಕ್ಕಂಥದ್ದು. ಮತ್ತು ನಮ್ಮಲ್ಲಿ ತುಂಬ ಜನ ರಿಪೀಟೆಡ್ ಕಸ್ಟಮರ್ಸ್ ಇರೋದ್ರಿಂದ ನಮಗೆ ಆರಾಮಾಗಿ ಮಾರ್ಕೆಟಿಂಗ್ ಎಲ್ಲ ಆಗ್ತಿದೆ. ಮತ್ತು ಒಳ್ಳೊಳ್ಳೆ ಕಸ್ಟಮರ್ಸ್ ಬಂದು ನಮಗೆ ಸಿಕ್ಕಿದ್ದಾರೆ. ಮತ್ತು ಇಲ್ಲಿ ನಾವು ಸಾಕ್ತಾ ಇರೋ ಮರಿಗೆ ಯಾಕೆ ಇಷ್ಟೊಂದು ಡಿಮ್ಯಾಂಡ್ ಇದೆ ಅಂತಂತ ಒಂದು ರೀಸನ್ ಹೇಳ್ಬೇಕಾದ್ರೆ, ಭಾರಿ ಉತ್ಕೃಷ್ಟವಾಗಿ ಚೆನ್ನಾಗಿ ಸಾಕೋದ್ರಿಂದ ತುಂಬ ಡಿಮ್ಯಾಂಡ್ ಇದೆ. ಏನೋ ನಾವು ಬೇರೆಯವ್ರ ರೀತಿಯಲ್ಲಿ, ಬೇರೆಯವ್ರದ್ದು ಒಬ್ಬೊಬ್ರದ್ದು ಒಂದೊಂದು ರೀತಿಯಲ್ಲೆಲ್ಲ ಮೆಥಡಲ್ಲಿ ಇದೆ. ನಮ್ದೇನಂದರೆ ಬರೀ ಒಣಮೇವಲ್ಲೇ ನಾವು ಮರಿ ಸಾಕೋದನ್ನು ತುಂಬ ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ. ಮತ್ತು ನಮಗೆ ಪಾರ್ಟ್ ಟೈಮಾಗಿ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ನಮಗೆ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ಇದು ಪರ್ಸ್ನಲಿ ಇದು ಬಂದ್ಬಿಟ್ಟು ನಮ್ಮದು ಮಿತ್ತನಹಳ್ಳಿ ಮುನೇಗೌಡ್ರದ್ದು ಇದು ಫಾರ್ಮು. ಇದು ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕ ಮುನೇಗೌಡರದ್ದು ಫಾರ್ಮ್ ಆಗಿರೋದ್ರಿಂದ ನಂದು ಸಹ, ನಾನು ಸಹ ಈ ವರ್ಷ ನಂದು 18 ಮರಿ ಇತ್ತು. ಆಲ್ರೆಡಿ ನಂದು 9 ಮರಿ ಸೇಲ್ ಆಗಿದೆ, ಇನ್ನು 10 ಮರಿ ಬಾಕಿ ಉಳಿದಿದೆ. ಅದರಲ್ಲೂ ಕೆಲವೆಲ್ಲ ಸೇಲ್ ಆಗಿದೆ. ಮೇಯ್ನ್ ಏನಂತ ಹೇಳಿದ್ರೆ ಮಾರ್ಕೆಟಿಂಗ್ ಆಗ್ಬೋದು, ಪ್ರತಿಯೊಬ್ಬರಿಗೆ ನಮ್ಮದು ರೀಚ್ ಆಗಿದ್ದೀವಿ ನಾವು. ತುಂಬ ಜನಕ್ಕೆ ರೀಚ್ ಆಗಿರೋದ್ರಿಂದ ನಮ್ಗೆ ಒಳ್ಳೆ ಮಾರ್ಕೆಟಲ್ಲಿ ಬೆಲೆ ಇದೆ. ಒಳ್ಳೆ ನಾವು ಅಷ್ಟೇ ಮರಿ ತೆಗಿಯೋಕೆ ಹೋದಾಗ ಕೂಡ ತುಂಬ ಗುರುತಿಸಿ ನಮಗೆ ಮರಿ ಸೆಲೆಕ್ಟೆಡ್ ಮರಿ ಕೊಂಡಕ್ಕೆ ಹೋದಾಗೆಲ್ಲ ತುಂಬ ಸರಿ ನಮಗೆ ಒಳ್ಳೆ ಹೆಲ್ಪ್ ಆಗಿದೆ. ಅದರಿಂದ ತುಂಬ ಖುಷಿಯಿಂದ ಹೇಳ್ತೀನಿ, ತುಂಬ ಧನ್ಯವಾದಗಳು ಹೇಳ್ತೀನಿ ಮಂಜುನಾಥ್ ಸರ್ಗೆ.
ನೀವು ಸುಮಾರು ಒಂದು 4-5 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ.
ಹೌದು
ನಾನೇ ಬಂದು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ ಕೂಡ. ಎಷ್ಟು ಕುರಿಗಳಿದೆ ನಿಮ್ಮ ಹತ್ರ? ಸೊ ಫಸ್ಟು ನೀವು ಶುರು ಮಾಡಿದಾಗಲೂ ಇವಾಗಲೂ ಎಷ್ಟೆಷ್ಟೆಲ್ಲ ನಿಮಗೆ ಕುರಿಗಳನ್ನ ಹೆಚ್ಚು ಮಾಡ್ಕೊಂಡಿದ್ದೀರಾ ಅಂತ?
ಸರ್, ನಾನು ಸ್ಟಾರ್ಟ್ ಮಾಡಿದಾಗ 5ರಿಂದ ಸ್ಟಾರ್ಟ್ ಮಾಡಿದೆ. ಪ್ರತಿ ವರ್ಷ 5-5 ಎಕ್ಸ್ಟ್ರಾ ಮಾಡ್ಕೊಂಬಂದೆ. ಹೋದ ವರ್ಷ 20 ಇತ್ತು, ಈ ವರ್ಷ 25 ಟಗರನ್ನ ಸಾಕಿದ್ದೀನಿ. ಪ್ರತಿ ವರ್ಷ 5-5 ಎಕ್ಸ್ಟ್ರಾ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್ ನಾನು.
ಬಂಡೂರನ್ನ ತುಂಬ ಹೆಚ್ಚಾಗಿ ಮಾಡ್ತಿದ್ರಿ ಬಿಗಿನಿಂಗಲ್ಲಿ.
ಹೌದು ಹೌದು ಸರ್,
ಬರ್ತಾ ಬರ್ತಾ ನೀವೇನು ಮಾಡಿದ್ರಿ, ಬಂಡೂರು ಪ್ಲಸ್ ಇದನ್ನು ಯಾವುದು ಡಾರ್ಪರ್ನ ಕ್ರಾಸಿಂಗ್ ಸ್ವಲ್ಪ ಜಾಸ್ತಿ ಮಾಡೋಕ್ಕೆ ಶುರು ಮಾಡಿದ್ರಿ.
ಹೌದು ಸರ್.
ಸೊ ಏನಿದಕ್ಕೆ ಕಾರಣ ಏನು ಅಂತಂತ?
ಅಂದರೆ ಬನ್ನೂರು ತಾಯಿಗೆ ಡಾರ್ಪರ್ ಕ್ರಾಸ್ ಮಾಡಿದಾಗ ಮರಿ ಲೆಂತು ಬರುತ್ತೆ ಮತ್ತು ಸೈಜು ಬರುತ್ತೆ. ಸಾಕಿದಾಗ ಅದು ನಮ್ಗೆ ರಿಸಲ್ಟು ಹಂಗೆ ಬರುತ್ತೆ. ಬಟ್ ಒರಿಜಿನಲ್ ಬನ್ನೂರಲ್ಲಿ ಮರಿ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿಯಾಗಿ ಬರುತ್ತೆ. ಬಟ್ ನಮಗೆ ಅದು ಮಾರ್ಕೆಟಿಂಗಲ್ಲಿ ಸ್ವಲ್ಪ ಇದಾಗ್ತಾಯಿದೆ. ಹಂಗಾಗಿ ನಾವೇ ಕ್ರಾಸ್ ಮಾಡ್ಕೊಳ್ಳೋಣ ಅಂತ ನಾವೇ ಕ್ರಾಸ್ ಮಾಡ್ತಾಯಿದ್ದೀವಿ ಡಾರ್ಪರ್ನ.
ಓಕೆ ಸರ್, ಈಗ ನೀವು ಅಂದರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಬಂಡೂರು ಮತ್ತು ಬೇರೆ ಈಗ ಎಳಗ ಇರ್ಬೋದು, ಕೆಂಪು ಕುರಿ ಇರ್ಬೋದು, ಅದಕ್ಕೆ ಡಾರ್ಪರ್ನ ಬೇರೆ ಬೇರೆ ಜಾತಿಗೆ ಕ್ರಾಸ್ ಮಾಡಿದಾಗ ಏನೆಲ್ಲ ರಿಸಲ್ಟ್ಗಳು ನೀವು ನೋಡಿದ್ದೀರಾ ಅಂತ?
ಸರ್, ನಾನು ಬನ್ನೂರಿಗೆ ಟ್ರೈ ಮಾಡಿದ್ದೀನಿ, ಬೇರೆಯವರೆಲ್ಲ ಎಳಗಾಗೆ ಇದಕ್ಕೆಲ್ಲ ಟ್ರೈ ಮಾಡಿದ್ದಾರಂತೆ. ಬಟ್ ನಾವು ರಿಸಲ್ಟ್ ನಾವು ನೋಡಿಲ್ಲ. ನಾನು ಬನ್ನೂರಿಗೆ ಟ್ರೈ ಮಾಡಿದ್ದೀನಿ, ರಿಸಲ್ಟ್ ನನ್ನ ಹತ್ರನೇ ಇದೆ. ನನ್ನ ಫಿಮೇಲಲ್ಲಿ ಬಂದಿದೆ ಆಲ್ರೆಡಿ.
ಬಟ್ ಅದು ಒಂದು ಜನ್ರೇಷನ್ಗೆ ಪ್ಯೂರಿಟಿ ಬರಲ್ಲ, ಎರಡನೇ ಜನ್ರೇಷನ್ಗೆ ಅದು 50% ಕ್ವಾಲಿಟಿ ಬಂದೇ ಬರುತ್ತೆ ಸರ್. ಅದು
ಈ ಸರಿಯ ಬ್ಯಾಚ್ನಲ್ಲಿ ಸುಮಾರು ಈಗ ಮಾರಾಟಕ್ಕಿರುವಂಥದ್ದು ಎಷ್ಟಿದಾವೆ ಅಂತ?
ಮಾರಾಟಕ್ಕಿರೋದು 25 ಮರಿ ಇದೆ ಸರ್ ಈ ಸರಿ.
25. ಓಕೆ. ಸೊ ಆವ್ರೇಜ್ ಎಲ್ಲ ಕೂಡ ಏನು ವೇಟೇಜಲ್ಲಿ ಇರ್ಬೋದು ಅಂತ?
30 kgಯಿಂದ 100 kg ಗಂಟ ಲೈವ್ ವೇಟ್ ಇದ್ದಾವೆ ಸರ್. ಸರ್ ಇದು ನೋಡಿ, ಇದು ನಮ್ಮದು ಒರಿಜಿನಲ್, ಇದು ಒರಿಜಿನಲ್ ಬನ್ನೂರು, ಇದು ಒರಿಜಿನಲ್ ಪ್ಯೂರ್. ಈ ನಾವು ಗೋಲ್ಡು ಅಂತ ಏನು ಹೇಳ್ತೀವೋ ಸೇಮ್ ಗೋಲ್ಡ್ ಇದು. ಇದು ಇದೆ ಮತ್ತು ಇದು ಇದೆ. ಇದೇಳಪ್ಪ.
ಇದು ಹ್ಞೂ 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 ಹ್ಞೂ
ಹಾಂ ಸರ್, ಇವೆರಡು ಪ್ಯೂರಿಟಿ ಒರಿಜಿನಲ್ ಬನ್ನೂರು.
ಓಕೆ. ಈಗ ನಾನು ನೋಡ್ದಂಗೆ ಈಗ ಬೇರೆ ಈಗ ಈ ಒರಿಜಿನಲ್ ಬ್ರಂಡ್ ಬಂಡೂರಲ್ಲಿ ಏನು ಅಂದರೆ ಅಷ್ಟು ತೂಕ ಬರೋದು ಕಮ್ಮಿನಾ? ಅದರಲ್ಲಿ ಆವ್ರೇಜ್ ಅಷ್ಟೇನಾ?
ಆ ಅವರೇಜಲ್ಲಿ ಬರುತ್ತೆ ಸರ್ ಅದು.
ಅಂದರೆ ತುಂಬ ಓವರ್ ಆಗು ಬರಲ್ಲ, ಡಾರ್ಪರ್ ಕ್ರಾಸ್ ಥರ ಬರಲ್ಲ.
ಓವರಾಗಿ ಬರಲ್ಲ, ಡಾರ್ಪರ್ ಕ್ರಾಸ್ ಥರ ಬರಲ್ಲ.
ಹಾಂ ಹಾಂ.
ಬನ್ನೂರ್ದು ಅದು ಏನು ಇದಿದೆಯಾ ಸೇಮ್ ಕೆಪಾಸಿಟಿ ಅದರ ಬಂದು ನಿಂತ್ಕೊಳ್ಳುತ್ತೆ ಅದು. ಬಟ್ ಡಾರ್ಪರಿಗೆ ಕ್ರಾಸ್ ಮಾಡಿದ್ರೆ ಏನಪ್ಪ ಅಂದರೆ ಮರಿ ಲೆಂತ್ ಬರುತ್ತೆ ಮತ್ತು ಸೈಜು ಬರುತ್ತೆ, ವೆಯ್ಟ್ ಜಾಸ್ತಿ ಬರುತ್ತೆ. ಮಾರ್ಕೆಟಲ್ಲಿ ಸ್ವಲ್ಪ ಮೂವಿಂಗ್ ಜಾಸ್ತಿ ಇರೋದ್ರಿಂದ ನಾವು ಅದಕ್ಕೆ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ.
ಹಾಗೆ ಈಗ ನೀವು ಏನಂದರೆ ಡಾರ್ಪರ್ ಕ್ರಾಸ್ಗೆ ಅಷ್ಟು ಮಹತ್ವ ಕೊಡೋದು ಏನಕ್ಕೆ ಅಂತಂದರೆ, ಈಗ ನೀವು ಮಾಡ್ತಾ ಇದ್ದೀರಾ ಒಂದು ಜನರು ಅಷ್ಟೇ ಬೇಡಿಕೆ ಕೊಟ್ಟು ತಗೊಳ್ತಾ ಇದ್ದೀರಾ ಅಂದರೆ ಈ ಮಟನ್ ತಗೊಳೋರು?
ಹಾಂ, ತೊಗೊಳ್ತಾ ಇದ್ದಾರೆ ಸರ್.
ಹೌದಾ?
ಅಂದರೆ ನಾನು ಪ್ರತಿ ವರ್ಷ ಒಂದೇ ಬ್ಯಾಚ್ ಮಾರ್ತಾ ಇರೋದು. ನಾನು ಪ್ರತಿ ವರ್ಷ ಬಕ್ರೀದ್ಗೋಸ್ಕರನೇ ನಾನು ಸಾಕ್ತಾ ಇರೋದು.
ಹ್ಞೂ.
ಬಕ್ರೀದ್ಗೆ ನಾನು ಪೂರ್ತಿ ಎಲ್ಲ ಮರಿ, ನನ್ನ ಶೆಡ್ಡಲ್ಲಿರೋ ಮರಿ ಎಲ್ಲ ಖಾಲಿ ಮಾಡ್ತೀನಿ. ಇದರಲ್ಲಿ ನಮ್ಮ ರೈತರು ಯಾರನ್ನ ಬಂದು ಬ್ರೀಡಿಂಗ್ ಕೇಳಿದ್ರೆ ಬ್ರೀಡಿಂಗಿಗೂ ಕೊಡ್ತೀನಿ ಸರ್ ನಮ್ಮ ರೈತರಿಗೂ. ಬನ್ನೂರು ಡಾರ್ಪರಲ್ಲಿ ಕ್ರಾಸ್ ಆದಾಗ ಗ್ರೋತು ಚೆನ್ನಾಗಿ ಬೇಗ ಡೆವಲಪ್ಮೆಂಟ್ ಆಗ್ತಾ ಇದೆ, ರಿಸಲ್ಟ್ ಚೆನ್ನಾಗಿದೆ. ಅದಕ್ಕೋಸ್ಕರ ನಾವು ಡಾರ್ಪರನ್ನು ಕ್ರಾಸ್ ಮಾಡೋಣ ಅಂತ ನಾವೇ ಟ್ರೈ ಮಾಡಿ ಇದನ್ನು ಸಕ್ಸಸ್ ಆಗಿದ್ದೀವಿ ಸರ್.